ನಿಂಬಿ ನಿಂಬಿ ನಾಡ ತೇಲಿಕ್ಕೆ ಈ ತಾಂಬಾ ಗ್ರಾಮ ಹೆಂಗ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಹೆಸರು ಗಳಿಸಿ ಕೈಬಿರಿ ಹೊಡೆದೈತಿ ಅಂದ್ರೆ ಸಿಗ್ತತಿ ಫಲಾ ಸಿಗ್ತೈತಿ ಇರ್ಲಿಕ್ಕಂದ್ರ ನೆಂಬಿಗಿಡ್ಲಿಕ್ಕಂದ್ರ ಹುಳಿನ ನೆಂಬಿಗಿದ್ರೆ ಸಿಗಲಿಲ್ಲ ಗಿಡದ ಬಾಡಕ್ ಏನ್ ಹೇಳಪ್ಪ ನಮ್ಮ ಸರಿ ಜೋಡಿ ಕಲಾವಿದ್ರು ಹೇಳತಾರ ಏನತ್ತೇಳಿ ಏನಂತ್ರಿ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗುದ ಹೇಳತೀನ್ರಿ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ ಹೌದ ಅವ ಇದ್ದೂ ಇಲ್ಲದಂಗಾಗಿ ಸುಮ್ಮನೆ ಕೂತಾನ ಮತ್ತ ನಿಮ್ಮ ದೇವರ ತೇಳಿ ದುಡ್ಕೊಂಡ್ರಿ ಅಂದ್ರ ನಿಮಗೆ ಸಿಕ್ಕ ಸಿಗ್ತಾನು ಅಂತ ಹೇಳ್ತಾನೇವ ದೇವ್ರು ಹತ್ರ ಹೇಳಿ ನೀವು ದುಡ್ಕೊಂಡ್ರಿ ಅಂದ್ರ ನಿಮಗ ಸಿಗತಾನ ಸಿಗದ್ ಮನ್ ನೀವು ದುಡ್ಕೋಲಿಕ್ಕೆ ಅಂದ್ರ ನಿಮ್ಗ ಸಿಗಂಗಿಲ್ಲ ಅಂತ ಹೇಳತ್ತರ ಸುಮ್ ಕೊಡ್ರಿಲಾ ನೋಡಲು ಸಿಗತಾನೇ ದೇವ್ರ ಹಾಂಗಿಲ್ಲ ಹೌದೇವ ಚತ್ಯಾನ ದುಡಿದ್ರ ಚಂಜಿಕ ಬಾಕ್ರಿ ಸಿಗಲಕ್ಕ ಬೇಕಲ್ಲ ಹೌದು ಇಲ್ಲಿ ಹಾಡಿಕೆ ಮಾಡ್ಲತ್ತಿದೀವಿ ಅದು ಚತ್ಯಾನ ಹಾಡಿಕೆ ಮಾಡಿ ಚಂಜಿ ಮಾಡಿ ನಮ್ ಪಗಾರ ಕೊಡಿರತ್ತೆ ಕೇಳಾಕ ಮಾಲಕರ ಆತಿವ ಯಾಕ ಯಾಕ್ರಿ ದುಡಿಕೆ ಆಗೈತಿ ಹೌದಲ್ಲ ದುಡದಿರ್ತಿವ ಪಗಾರ ಕೇಳ್ತಿವ ಇಲ್ಲಿ ಹಾಡಿಕೆ ಮಾಡಿ ಇಂಡಿ ಊರ ರೊಕ್ಕ ಕೇಳ್ರ ಕೊಡ್ತಾರ ಅವ್ರ ಹೆಂಗ್ ಕೊಡ್ತಾರ ಅಲ್ಲಿ ಕೊಡೋ ರೊಕ್ಕ ಅವ್ ಬೇರೆ ಎಂತವು ದೃಢದಿಂದ ದುಡಿದವ ನೀಗೆ ದುಡಿದಷ್ಟ ಕೂಲಿ ದುಡಿಲಾರ್ದ ಕಡಮೂರ್ ಕನಿಗೆ ಬಿಡದಪ್ಪ ಎಮಜ್ ಜೋಲಿ ಹೌದು ಹೌದ್ ನೀ ದುಡಿಬೇಕು ಆಮೇಲೆ ಪಡಿಬೇಕು ಮೊದಲ ದುಡ್ಕೋ ಆಮೇಲೆ ಪಡಕೋದ ದುಡಿಲಾರದನ ಯಾವ ಕೊಡಂಗಿಲ್ಲ ಕೊಡ್ಲಕ್ ನೀನ ದುಡಿಲಿಕ್ಕಂದ್ರ ನಿಮ್ ಅಪ್ಪನ ನಿಗ ಒಂದ್ ಹೊತ್ತು ಆಗಿರ್ಲಾಕ ಜಾಗ ಕೊಡಂಗಿಲ್ಲ ನೀನು ದುಡಿಲಿಕ್ಕ ಮಗನ ಬರೇ ನನ್ ಮೇಲೆ ಕೂತಿಲ್ಲಿ ಕಾಮಗ್ ಹಾಡಾಕಲ್ತ ಕೈಯಾಗ ಡಪ್ಪ ಇಡದ ನೀನು ಹಾಡಿಕೆ ಮಾಡ ಬರೀ ನಾನ ಹಾಡ್ಲೇನ್ ಹೋ ಮಕ್ಕಳ್ರಿ ಅವ್ ಅಂದಾಗ ಕಿವ್ ಎದ್ದಂಡ್ರಿ ಪಾಲ ಸುಮ್ ಕರೇ ತಂಗಿ ಏನಂತ ಹೇಳಿ ಬರೇ ನಾನಾ ಅಡಿಕೆ ಮಾಡೋದಾತು ನೀವೇನು ಮಾಡ್ತೀರಿ ಯಾರಾದ್ರೂ ಹಂಗೈತಿ ಪೌಣ್ಯಾರ ಊರಿಗೆ ಹಾದ್ರೂ ಪೈಲಾದಿವ್ಸಾದಿವಂದ್ರ ಚಿಕ್ಕನ್ ಹೌದಾ ಎರಡನೇ ದಿವ್ಸಿಗೆ ತತ್ತಿ ಹೊಣಿಗೆ ತತ್ತಿ ಹೊಣಿ ಮೂರ್ನೇ ದಿವ್ಸಿಗೆ ಬದ್ನಿಕಾಯಿ ಬದ್ನಿಕಾಯಿ ನಾಲ್ಕನೇ ದಿವ್ಸಿಗೆ ಉಳಾಗಡ್ಡಿ ಸಾರ ಚೌಳಿಕಾಯಿ ಈ ಜನ ಜೀವನಾನು ಹಂಗೈತಿ ಹೌದ್ ಹೌದೇವಾ ಜೀವನದೊಳಗ ನಾವ ದುಡಿಬೇಕು ನಾವು ಉಣಬೇಕು ಖರೀದ್ಲಾ ಮತ್ತೊಬ್ಬರ ಗೋಣ ಮೂರದ ಸಾವುಕಾರ ಆಗುತ್ತೆ ಅಂದ್ರ ಅವಂಗ ಸಾವುಕಾರಲಾಕ್ ಬರಂಗಿಲ್ಲ ಇಲ್ಲ ಹಂಗ ನಾವ ದುಡದ ಬಳಕ ನಮ್ಮ ಮನಿ ನಡೀತಿದ್ದು ಅಂದ್ರೆ ನಿನ್ನ ಪರಮಾತ್ಮನ ಏನು ಇಲ್ಲ ರೀ ನಾವು ದುಡ್ದಾಗ ನಮ್ಮ ನೀವ್ ಒಲಿ ಹೊತ್ತಿದ್ವು ಅಂದ್ರೆ ಪರಮಾತ್ಮ ದೇವ್ರ ಭಕ್ತರಿಗೆ ಕೊಡ್ತಾನ ತಗೋತಾನ ಉಣಿಸ್ತಾನ ತಿನ್ನತಾನ ಭೇಟಿಯಾಗಿ ಅನ್ನ ಹೇಳ್ತಿ ಅಂದ್ರ ಹೌದು ಅದಕ್ಕೆ ನಮ್ಮ ಕವಿಗಳು ಏನ್ ಕೇಳ್ತಾರೋ ದೇವ್ರ ದೇವ್ರ ತ ಬಾಯಿ ಮಾಡ್ತಿ ತಮ್ಮ ಎಲ್ಲಿ ಅದಾನೋ ನಿನ್ನ ದೇವರ ಹೌದಾ ದೇವ್ರದಾನಂತ ನೀ ಹೇಳ್ತಿ ಅಂದ್ರ ಹೌದು ಎಲ್ಲದಾ ದೇವ್ರ ಎಂಬತ್ನಾಕ ಲಕ್ಷ ಜೀವರಾಶಿ ಎಲ್ಲಾ ಹುಟ್ಟಿಸಿ ಬಿಟ್ಟಾನ ಪರಮಾತ್ಮ ಅಂತ ಹೇಳ್ತಿನ್ ಎಲ್ಲಾ ಜೀವರಾಶಿ ಹುಟ್ಟಿಸ್ಯಾನ ಪರಮಾತ್ಮ ಪರಮಾತ್ಮನ ಯಾರು ಹುಟ್ಟಿಸ್ಯಾರು ಬೇಕಲ್ಲ ಅವನ ತಾಯಿ ತಂದಿ ಬಂದು ಬಳಗ ಹೆಂಡ್ರ ಮಕ್ಕಳ ಅದಾರೋ ಏನ್ ಹೌದು ಹೌದಾ ಜಗ ಪರಮಾತ್ಮ ಹುಟ್ಟಿಸ್ಯಾನ ಮತ್ತ ಪರಮಾತ್ಮನ ಹುಟ್ಟಿಸದವ್ರ ಯಾರು ಈಗ ಲಕ್ಷ್ಮಣ

ಎಲ್ಲಿ ಅದನು ನಿಮ್ಮ ದೇವರ ಏ ಯಾವ ಭ ನಮ್ಮಗಡೆ ಹೇಳೋ ಅವನ ತಾಯಿ ತಂದಿ ಹೆಸರ ಆ ಜನ ಹೆಸರಾಮು ತನ್ನ ಮಾ ಮಗನ ಹೆಸರೇ ಮಗ ಹರದೇ ಹೇಳೋ ಅವ್ರ ತಾಯಿ ತಂದಿ ಹೆಸರ ಆ ಜನ ಮೂತ್ಯನ ಹೆಸರ ಮಾಂಗ್ ಮಗನ ಹೆಸರಾಗೆ ಆಗಿ ದೇವ್ರ ದೇವರ ಅಂತ ದೇವ್ವ ಬಡದ ತೇನೋ ದೇವ್ರ ದೇವ್ರ ಅಂತ ದೇವ್ವ ಬಳ ಹೌದ್ರಲ್ಲ ಏ ದೇವರ ಇರಬಹುದು ಯಾವ ಊರಿಗೆ ಮತ್ತ ನಿಮ್ಮ ಊರಿಗೆ ತಮ್ಮ ಆಗ ತಕ್ಷಣದ ಆಳೂರಿಗೆ ಕಷ್ಟ ತಮ್ತ ಮ್ಯಾಲ ಜಂತರ ಇಂತಾರ ಹಾಗೆ ಆಗಿಯಾಗಾ ಹಾಗೆ ಆಗ ಆರು ಶಾಸ್ತ್ರ ಹದಿನೆಂಟ ಪುರಾಣ ಏನಾದ್ರು ಏ ಕೂಗ ತವರಿ ದೇವರ ಸಿಗಲಾರ್ ತಾರ ಮುನಿ ಯಾರ ಹಾಗೆ ಆದರಲ್ಲಿ ತೋರೇ ಸೋ ತೋರೇ ಕಲಿಸಿದ ಗುರುವಿನ ಕಲೆ ಸೋ ಆಗ ಪ್ಪ ತೋ ಕೆ ಮನಸ್ ಅಪ್ಪು ಮಲಾತೋ ಈ ಪ್ರಶ್ನೆ ತಿಳದ ಏನ ಕನಸೋ ಆಗ ಆಗ ಸುಳ್ಳ ದೇವರಂತ ಮಳ್ಳ ಹುಡುಗ ಏನ್ ಮಾಡ್ತಾನವ ಗೊಳ್ಳ ಕೊಟ್ಟಿದರೆ ಅಲ್ಲ ಕೇಳವರ ಯಾರೀ ಹೇಳ ಅದಕ್ಕೆ ಈಗೇನ್ ಹೇಳ್ತಾರೆ ಕವಿಗಳು ಏನಂತ ಹೇಳ್ತಾರೆ ದೇವರ ದೇವರಂತ ದೆವ್ವ ಬಡದತ್ತೇನೋ ತಮ್ಮ ದೇವರಿರುವುದು ಯಾವರ ಯಾವ ಊರಿಗೆ ಅವನ ಊರಿಗೆ ಮತ್ತು ನಿನ್ನ ಕಣದಾಳ ಊರಿಗೆ ಎಷ್ಟೈತಿವ ತಮ್ಮ ಅಂತಾರೆ ಹೌದು ಯಾಕಂದ್ರೆ ಈಗ ನೋಡ್ರಿ ನಮ್ಮ ಯಾವ ಇಂಡಿ ತಾಲೂಕ ಬಿಜಾಪುರ ಜಿಲ್ಲಾ ತಾಂಬಾ ಗ್ರಾಮಕ್ಕೆ ಬರಬೇಕಾದ್ರೆ ಕಣದಾಳ ಗ್ರಾಮದಿಂದ ಇಷ್ಟ ಕಿಲೋಮೀಟ್ರ್ ಆತನು ಕಾರ್ ಗಾಡಿ ಒಳಗೆ ಕಾಟ ಇರ್ತದ ಇಷ್ಟ ಕಿಲೋಮೀಟ್ರ್ ಆಗೈತೆ ನಂಗೆ ಅಂತರ ಮೇಲೆ ಅದೀವ ನಂಗೆ ಹಂಗೆ ஆன பரமாத்மன ஊரிகி மத்த நின் கணதாழ ஊரகி எஸ் கிளோமீட்டர் மேலீனி அவனு விட்டு ஏனோந்த சாயிர் கிளோமீட்டர் மேலீயோ ஏன்னா நூறு கிளோமீட்டர் மேலீ ஏனத்து கிளோமீட்டர் மேலீவோ ஏன்னி மகளாகதானோ எல்லா பரமாத்ம தேவர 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 தே அந்த ஏன ஒ அந்த ஏன ரு அந்த ஏன

ಪರಮಾತ್ಮ ಬೇಡದವ್ರಿಗೆ ಬೇಕಾದ ಕೊಡುತ್ತಾನ ಭಗವಂತ ಪರಮಾತ್ಮ ಅಂದ್ರೆ ಸ್ವಾಧೀನ ಪರಮಾತ್ಮ ಅಂದ್ರೆ ನಮ್ ಸ್ವಾಧೀನಲ್ಲಿಸ್ಕೊಂಡಿರ್ತಾರ ಪರಮಾತ್ಮ ಅಲ್ಲ ಕೊಂಡ್ಯಾ ಒಂದ್ ಹುಲಿ ಚರ್ಮ ಸುತ್ತಿರೋ ಪರಮಾತ್ಮ ಅಲ್ಲ ಈ ಭಾವ ಚಿತ್ರ ಪರಮಾತ್ಮ ಅಂದ್ರೆ ಅಂದ್ರೆ ಯಾವ ರೂಪದಾಗದನ ಹೆಂಗದ ಈದು ಬೇಕಾಗ್ಯದ ನನಗೆ ಕೊಳಾಗ ಒಂದ್ ಹಾವ ಹಾಕೊಂಡ ಕೈಯಾಗ ಒಂದ್ ತ್ರೀರ್ ಹುಡ್ಕೊಂಡು ಮುಕ್ಲಿ ಮೇಳ ಒಂದ್ ಹುಲಿ ಚರ್ಮ ಸುತ್ತಕೊಂಡ ಮೈ ಎಲ್ಲ ಬೂದಿ ಪಡ್ಕೊಂಡ್ರೆ ಅವ ಪರಮಾತ್ಮ ಅನ್ನಂಗಿಲ್ಲ ಅಲ್ಲ பரமாத்மா பர ப்ளஸ் ஆத்மா பரராம ஒா மாதிரி எல்லாம் நோடுக்கா எல்லாம் நம்ம மத்த மதனா ಬಾದಮನಿ ನಾವು ಆಗೇ ಆಗೇ ನೀವು ಪೀಚೆ ಪೀಚೆ ಸುಮ ಬಾಸ್ಕೆಟ್ ಅಟ್ಟ ತಾಂಬಾ ಊರಾಗಮ್ಮ ಯಾರಿ ನಿಂಬಿಕಾಯಿ ಗಿಡ ಹಚ್ಚಾರ ನಿಂಬಿಕಾಯಿ ಹರ್ಕೋತ್ ಹೋಗುದ ಕೆಲಸ ಇಲ್ಲ ಉಳ್ದು ತವರಿ ಇಲ್ಲ ನಿಂಬಿ ನಿಂಬಿ ನಾಡ ತೇಳಿ ಕಿಸ್ ತಾಂಬಾ ಗ್ರಾಮ ಹೆಂಗ ಕರ್ನಾಟಕ ಮಹಾರಾಷ್ಟ್ರದೊಳಗ ಹೆಸರು ಗಳಿಸಿ ಕೈಬಿರಿ ಹೊಡೆದಕ್ಕೆ ನಿಂಬೆ ತೇಳಿ